ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಹೀರೆಕಾಯಿ ಚಟ್ನಿ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲೇ ಇದಕ್ಕೆ ಬೇಕಾಗುವ ಪದಾರ್ಥಗಳೆಂದರೆ ಒಂದು 1/4 ಕಪ್ಪು ಹೀರೆಕಾಯಿ ಹಚ್ಚಿಟ್ಟದ್ದು, ಮತ್ತು 1/4 ಕಪ್ಪು ತೆಂಗಿನ ತುರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅದಕ್ಕೆ ಬೇಕಾಗುವ ಮಸಾಲೆ ಪದಾರ್ಥಗಳಾದ ಒಂದು 3 ಸ್ಪೂನ್ ಉದ್ದಿನಬೇಳೆ, 2 ಒಣಮೆಣಸಿನಕಾಯಿ ತುಂಡು, ಮತ್ತು ಸಣ್ಣ ಉಂಡೆ ಹುಣಸೆ ಹುಳಿ, ಮತ್ತು 1 ಸ್ಪೂನ್ ಕೊತ್ತಂಬರಿ, ಒಂದು 1/4 ಸ್ಪೂನು ಜೀರಿಗೆ, ಮತ್ತು ಸ್ವಲ್ಪ ಕರಿಬೇವು. ಇದು ಮಾಡುವ ವಿಧಾನವನ್ನು ಈಗ ನಿಮಗೆ ತೋರಿಸ್ತೇನೆ. ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ ಹೀರೆಕಾಯಿನ ಹಾಕೊಂಡು ಅದಕ್ಕೆ ಒಂದು ಲೋಟ ನೀರು ಹಾಕಿ ನಾವು ಅದನ್ನು ಬೇಯಿಸಲಿಕ್ಕೆ ಇಡೋಣ. ಈಗ ಅದಕ್ಕೆ ಬೇಕಾಗುವ ಒಗ್ಗರಣೆನ ಮಾಡುವ ವಿಧಾನ ತೋರಿಸ್ತಾ ಇದ್ದೇನೆ. ಸಣ್ಣ ಉರಿಲಿ ನಾವು ಇದನ್ನು ಒಗ್ಗರಣೆ ಸೋಟನ್ನು ಇಟ್ಕೊಂಡು ಅದಕ್ಕೆ ನಾನೀಗ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೇನೆ. ಇದು ನಿಧಾನ ಉರಿಲಿ ಮಾಡಬೇಕಾದ ಒಂದು ಕೆಲಸ. ನೋಡಿ, ಈಗ ಉದ್ದಿನ ಬೇಳೆನ ಹಾಕ್ಕೊಂಡೆ. ಈಗ ನಾನು ಅದಕ್ಕೆ ಒಣಮೆಣಸಿನ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಕೊನೆಗೆ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಸಣ್ಣ ಉರಿಲಿ ನಾವು ಕೆಂಪಿಗೆ ಹುರಿದುಕೊಂಡು ಪಕ್ಕಕ್ಕೆ ಇಡೋಣ. ಈಗ ನೋಡಿ, ಸಣ್ಣ ಮಿಕ್ಸಿ ಜಾರ್ನಲ್ಲಿ ನಾನು ತೆಂಗಿನ ತುರಿನ ಹಾಕ್ಕೊಂಡಿದ್ದೇನೆ 1/4 ಕಪ್ಪು. ಈಗ ಬೇಯಿಸಿ ರೆಡಿ ಮಾಡಿ ಇಟ್ಟಿರೋಂಥ ಹೀರೆಕಾಯಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಂಥ ಮಸಾಲೆ ಪದಾರ್ಥನ ಹಾಕ್ಕೊಳ್ತಾ ಇದ್ದೇನೆ. ಇದು ಯಾವುದೇ ಥರ ದೋಸೆಗೆ, ಚಪಾತಿ ಚಟ್ನಿ, ಅನ್ನಕ್ಕೆ, ಮೊಸರನ್ನಕ್ಕೆ ಯಾವುದೇ ರೀತಿಯೂ ಬಳಸ್ಬೋದು, ಭಾಳ ರುಚಿಯಾಗಿರ್ತದೆ. ನೋಡಿ, ಇದಕ್ಕೆ ಈಗ ಹಸಿಯಾದ 1 ಸ್ಪೂನು ಕೊತ್ತಂಬರಿ, 1/4 ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಹುಳಿ, ಮತ್ತು ಉಪ್ಪು ಕೂಡ ಈಗ ನೋಡಿ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಅದಕ್ಕೆ ಸ್ವಲ್ಪ ನೀರು ಮಾಡಿ ಇದನ್ನು ಗ್ರೈಂಡ್ ಮಾಡುವ. ಈಗ ಚಟ್ನಿ ರೆಡಿ ಆಯಿತು. ಇದು ನಾನೀಗ ಸಣ್ಣ ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಭಾಳ ಒಳ್ಳೆಯದು ಬರ್ತದೆ ಇದು ಚಟ್ನಿ. ಲೈಕ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ. ಈಗ ನಾನು ಅದಕ್ಕೆ ಸ್ವಲ್ಪ ರೆಡಿ ಮಾಡಿಟ್ಟಂಥ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಲೈಕ್ ಮಾಡಿ, share ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ subscribe ಮಾಡಿ. ಎಲ್ಲರಿಗೂ ನಮಸ್ಕಾರ.